ಇಂದು May 26, 2025. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಶಿವ ತಂದೆಯ ಮಧುರ ಸ್ಮರಣೆಯಲ್ಲಿ ಲೀನವಾಗಿದ್ದೇನೆ. ನಾನು ನನ್ನ ದಿನವನ್ನು ಶಿವ ತಂದೆಯ ಸ್ಮರಣೆಯಲ್ಲಿ ಪ್ರಾರಂಭಿಸುತ್ತೇನೆ. ನಾನು ಧ್ಯಾನದ ಮೂಲಕ ದೈವಿಕ ಶಕ್ತಿಯನ್ನು ಪಡೆಯುತ್ತೇನೆ. ನಾನು ಪ್ರತಿ ಉಸಿರಾಟದ ಮೂಲಕ ಶಿವ ತಂದೆಯ ಸಂಪರ್ಕದಲ್ಲಿರುತ್ತೇನೆ. ನಾನು ನಿರಂತರವಾಗಿ ಶಿವ ತಂದೆಯ ಬೆಳಕಿನಿಂದ ತುಂಬಿರುತ್ತೇನೆ. ನಾನು ಮೌನವಾಗಿ ಶಿವ ತಂದೆಯ ಸಹವಾಸವನ್ನು ಅನುಭವಿಸುತ್ತೇನೆ. ನಾನು ಸ್ಮರಣೆಯ ಮೂಲಕ ಶಿವ ತಂದೆಯ ಶಕ್ತಿಯನ್ನು ಆಹ್ವಾನಿಸುತ್ತೇನೆ. ನಾನು ಕೃತಜ್ಞತೆಯಿಂದ ತುಂಬಿದ ಹೃದಯದಿಂದ ಶಿವ ತಂದೆಯವರನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ಪ್ರೀತಿಯ ಸಾಗರದಲ್ಲಿ ಕಳೆದು ಹೋಗುತ್ತೇನೆ. ನಾನು ಯೋಗದ ಬೆಂಕಿಯಲ್ಲಿ ನನ್ನ ದೌರ್ಬಲ್ಯಗಳನ್ನು ಸುಡುತ್ತೇನೆ. ನಾನು ಪರಮಾತ್ಮನೊಂದಿಗೆ ಪ್ರೀತಿಯ ಸಂಪರ್ಕವನ್ನು ಉಳಿಸಿಕೊಳ್ಳುತ್ತೇನೆ. ನಾನು ಗೊಂದಲದಲ್ಲಿರುವಾಗ ನನಗೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವಂತೆ ಶಿವ ತಂದೆಯನ್ನು ಕೇಳುತ್ತೇನೆ. ನಾನು ಶಿವ ತಂದೆಯನ್ನು ಮಾತ್ರ ನನ್ನ ಮಾರ್ಗದರ್ಶಕ ಮತ್ತು ಸ್ನೇಹಿತನಾಗಿ ನೋಡುತ್ತೇನೆ. ನಾನು ದಿನವಿಡೀ ನನ್ನ ಹೃದಯದಲ್ಲಿ ಶಿವ ತಂದೆಯನ್ನು ಹೊತ್ತಿದ್ದೇನೆ. ನಾನು ಶಿವ ತಂದೆಯ ಮಡಿಲಲ್ಲಿ ಮಲಗುತ್ತೇನೆ ಮತ್ತು ಅವರ ಬೆಳಕಿನಲ್ಲಿ ಎಚ್ಚರಗೊಳ್ಳುತ್ತೇನೆ. ನಾನು ಪ್ರತಿಯೊಂದು ಕಾರ್ಯದಲ್ಲೂ ಶಿವ ತಂದೆಯಿಂದ ಶಕ್ತಿಯನ್ನು ಪಡೆಯುತ್ತೇನೆ. ನಾನು ಶಿವ ತಂದೆಯ ಶಕ್ತಿಶಾಲಿ ಯೋಗಿ ಆತ್ಮ. ನಾನು ಶಿವ ತಂದೆಯ ಸ್ಮರಣೆಯಲ್ಲಿ ಹರ್ಷಚಿತ್ತದಿಂದ ಇರುತ್ತೇನೆ. ನಾನು ಪ್ರತಿದಿನ ಪ್ರೀತಿಯ ಸ್ಮರಣೆಯ ಮೂಲಕ ಶಕ್ತಿಯನ್ನು ತುಂಬಿಕೊಳ್ಳುತ್ತೇನೆ. ಪ್ರತಿಯೊಂದು ಕರ್ಮವನ್ನು ಮಾಡುವಾಗಲೂ ನಾನು ಶಿವತಂದೆಯನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ಶಿವತಂದೆಯ ಸ್ಮರಣೆಯಲ್ಲಿ ಸುರಕ್ಷಿತನಾಗಿರುತ್ತೇನೆ. ನಾನು ನನ್ನ ಪ್ರತಿಯೊಂದು ಆಲೋಚನೆಯನ್ನು ಮೊದಲು ಶಿವತಂದೆಗೆ ಅರ್ಪಿಸುತ್ತೇನೆ.
ಶಿವತಂದೆಯ ಸ್ಮರಣೆಗಾಗಿ ನಾನು ನನ್ನ ಬುದ್ಧಿಯನ್ನು ಶುದ್ಧವಾಗಿಟ್ಟುಕೊಳ್ಳುತ್ತೇನೆ. ನಾನು ಯಾವಾಗಲೂ ನನ್ನ ತಲೆಯ ಮೇಲೆ ಶಿವತಂದೆಯ ಕೈಯನ್ನು ಅನುಭವಿಸುತ್ತೇನೆ. ನಾನು ನಿರಂತರವಾಗಿ ಒಳ್ಳೆಯ ಆಲೋಚನೆಗಳಲ್ಲಿರುತ್ತೇನೆ. ನಾನು ಶುದ್ಧ ಮತ್ತು ಉನ್ನತ ಆತ್ಮ. ನಾನು ಲಕ್ಷ್ಮೀನಾರಾಯಣನಂತೆ ದೈವಿಕ ಜೀವಿಯಾಗುತ್ತಿದ್ದೇನೆ. ನಾನು ಎಲ್ಲ ದೈವಿಕ ಸದ್ಗುಣಗಳನ್ನು ಸ್ವಾಭಾವಿಕವಾಗಿ ಸಾಕಾರಗೊಳಿಸುತ್ತೇನೆ. ನಾನು ರಾಜತ್ವ, ನಮ್ರತೆ ಮತ್ತು ಶಾಂತಿಯಿಂದ ನಡೆಯುತ್ತೇನೆ. ನಾನು ದೈವಿಕ ಮಾದಕತೆಯಿಂದ ತುಂಬಿದ್ದೇನೆ. ನಾನು ದೇವತೆಯಂತೆ ಯೋಚಿಸುತ್ತೇನೆ, ಮಾತನಾಡುತ್ತೇನೆ ಮತ್ತು ವರ್ತಿಸುತ್ತೇನೆ. ನಾನು ಶಾಂತಿ, ಪ್ರೀತಿ ಮತ್ತು ಆನಂದದಿಂದ ತುಂಬಿದ್ದೇನೆ. ನಾನು ಶುದ್ಧತೆ ಮತ್ತು ಶ್ರೇಷ್ಠತೆಯ ಸಂಕೇತ. ನಾನು ಸಣ್ಣ ವಿಷಯಗಳಿಗಿಂತ ಮೇಲಿರುತ್ತೇನೆ. ನಾನು ದೇವತೆಗಳಂತೆ ಹೃದಯದಿಂದ ಸೇವೆ ಸಲ್ಲಿಸುತ್ತೇನೆ. ನಾನು ಪ್ರತಿ ಹೆಜ್ಜೆಯಲ್ಲೂ ದೈವತ್ವವನ್ನು ಹೊರಸೂಸುತ್ತೇನೆ. ನಾನು ಆಧ್ಯಾತ್ಮಿಕ ರಾಜತ್ವದ ಪ್ರತಿರೂಪ. ನಾನು ಪರಿಪೂರ್ಣ ಆತ್ಮದ ಸಂಸ್ಕಾರಗಳನ್ನು ವ್ಯಕ್ತಪಡಿಸುತ್ತೇನೆ. ನಾನು ಉನ್ನತ ಪದಗಳನ್ನು ಮಾತ್ರ ಮಾತನಾಡುತ್ತೇನೆ. ನಾನು ಜವಾಬ್ದಾರಿಯ ಕಿರೀಟವನ್ನು ಹಗುರವಾಗಿ ಧರಿಸುತ್ತೇನೆ. ನಾನು ನಿರಂತರವಾಗಿ ಸದ್ಗುಣಗಳನ್ನು ನೀಡುವವನು. ನಾನು ಹರ್ಷಚಿತ್ತದಿಂದ ನಿರ್ಲಿಪ್ತನಾಗಿ ಮತ್ತು ದೈವಿಕನಾಗಿರುತ್ತೇನೆ. ನಾನು ಸುವರ್ಣಯುಗದ ಸಂಸ್ಕಾರಗಳನ್ನು ಹೊತ್ತಿದ್ದೇನೆ. ನಾನು ಹಳೆಯ ಸಂಸ್ಕಾರಗಳನ್ನು ದೈವಿಕವಾಗಿ ಪರಿವರ್ತಿಸುತ್ತೇನೆ. ನಾನು ಕ್ರಿಯೆ ಮತ್ತು ಪ್ರಕೃತಿಯಲ್ಲಿ ದೇವತೆ. ನಾನು ಪ್ರತಿ ಆತ್ಮವನ್ನು ದೈವಿಕ ದೃಷ್ಟಿಯಿಂದ ನೋಡುತ್ತೇನೆ. ನಾನು ಆಧ್ಯಾತ್ಮಿಕ ಪರಿಮಳದ ಮೂಲ. ನಾನು ಕರುಣೆ ಮತ್ತು ಪ್ರೀತಿಯ ಸಾಕಾರ. ನಾನು ಇತರರಿಗೆ ದೈವಿಕತೆಯ ಉಪಸ್ಥಿತಿಯನ್ನು ಅನುಭವಿಸುವಂತೆ ಮಾಡುತ್ತೇನೆ. ನಾನು ಜಗತ್ತಿನಲ್ಲಿ ವಾಸಿಸುತ್ತೇನೆ, ಆದರೆ ಅದನ್ನು ಮೀರಿ ಕಾರ್ಯನಿರ್ವಹಿಸುತ್ತೇನೆ. ನಾನು ನನ್ನ ದೈವತ್ವವನ್ನು ನಮ್ರತೆಯಿಂದ ಆಚರಿಸುತ್ತೇನೆ. ನಾನು ದುರ್ಗುಣಗಳನ್ನು ಗೆದ್ದವನು ಮತ್ತು ಸದ್ಗುಣಗಳ ಸಾಕಾರ.
ಈ ಲೋಕದಲ್ಲಿ ಶಿವ ತಂದೆಯ ಪ್ರೀತಿಗೆ ನಾನೇ ಸಾಕ್ಷಿ. ನನ್ನ ದೈವಿಕ ಆನುವಂಶಿಕತೆಯನ್ನು ಪಡೆಯಲು ನಾನು ಸಿದ್ಧನಿದ್ದೇನೆ. ನಾನು ಲೌಕಿಕ ಅವ್ಯವಸ್ಥೆಯ ಪ್ರಭಾವವನ್ನು ಮೀರಿದ ಶಾಂತಿಯುತ ಆತ್ಮ. ನನ್ನನ್ನು ಭೂತಕಾಲಕ್ಕೆ ಬಂಧಿಸುವ ಎಲ್ಲ ಹಳೆಯ ಸಂಸ್ಕಾರಗಳನ್ನು ನಾನು ತ್ಯಜಿಸುತ್ತೇನೆ. ನಾನು ಶಕ್ತಿ ಮತ್ತು ಸ್ಪಷ್ಟತೆಯೊಂದಿಗೆ ಅಶುದ್ಧತೆಯಿಂದ ದೂರ ಹೋಗುತ್ತೇನೆ. ನಾನು ಈ ಪ್ರಪಂಚದ ಮರೆಯಾಗುತ್ತಿರುವ ಕತ್ತಲೆಯ ನಡುವೆ ಹೊಳೆಯುತ್ತಿರುವ ಬೆಳಕಿನ ದೀಪಸ್ತಂಭ. ನಾನು ಪ್ರಪಂಚದ ಚಿಂತೆಗಳಿಂದ ಮುಕ್ತನಾಗಿದ್ದೇನೆ, ಆಧ್ಯಾತ್ಮಿಕ ಆನಂದದಲ್ಲಿ ಬದುಕುತ್ತಿದ್ದೇನೆ. ನಾನು ದೈವಿಕ ನಟ, ದುಃಖವಿಲ್ಲದೆ ನನ್ನ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ. ನಾನು ಭೌತಿಕ ಆಕರ್ಷಣೆಗಳ ಆಕರ್ಷಣೆಯನ್ನು ಮೀರಿದವನು. ನಾನು ಪ್ರಪಂಚದ ಗೊಂದಲಗಳ ಎದುರು ಸ್ಥಿರವಾಗಿರುತ್ತೇನೆ. ನಾನು ಶಿವ ತಂದೆಯ ಛಾವಣಿಯಲ್ಲಿ ಸುರಕ್ಷಿತವಾಗಿದ್ದೇನೆ, ಮಾಯೆಯಿಂದ ಬೇರ್ಪಟ್ಟಿದ್ದೇನೆ. ನಾನು ಶುದ್ಧ ಆತ್ಮ, ಎಲ್ಲ ಲೌಕಿಕ ಭ್ರಮೆಗಳನ್ನು ಮೀರಿ ಹೊಳೆಯುತ್ತಿದ್ದೇನೆ. ನನ್ನ ಗುರುತು ಆಧ್ಯಾತ್ಮಿಕ, ಭೌತಿಕ ಅಥವಾ ಭೌತಿಕವಲ್ಲ. ನಾನು ಜಗತ್ತನ್ನು ಅದರ ಭ್ರಮೆಗಳಲ್ಲಿ ಸಿಲುಕಿಕೊಳ್ಳದೆ ಗಮನಿಸುತ್ತೇನೆ. ನಾನು ಪ್ರತಿ ಹೆಜ್ಜೆಯಲ್ಲೂ ಆತ್ಮ ಪ್ರಜ್ಞೆಯ ನಿರ್ಲಿಪ್ತತೆಯನ್ನು ಕಾಪಾಡಿಕೊಳ್ಳುತ್ತೇನೆ. ನನ್ನ ಬುದ್ಧಿಶಕ್ತಿ ಇನ್ನು ಮುಂದೆ ಭೂತಕಾಲಕ್ಕೆ ಅಲೆದಾಡುವುದಿಲ್ಲ. ನಾನು ಶಿವತಂದೆಯ ಅಮೂಲ್ಯವಾದ ಸಹವಾಸವನ್ನು ಆರಿಸಿಕೊಳ್ಳುತ್ತೇನೆ. ನನ್ನ ಮನಸ್ಸು ಅತಿಯಾದ ಆಲೋಚನೆಯಿಂದ ಮುಕ್ತವಾಗಿದೆ. ನಾನು ನಿರಂತರವಾಗಿ ನನ್ನ ಆಲೋಚನೆಗಳನ್ನು ಪರಿಶೀಲಿಸುತ್ತೇನೆ. ನಾನು ಅಶುದ್ಧ ಮತ್ತು ತಾತ್ಕಾಲಿಕವಾದ ಎಲ್ಲವನ್ನು ಶರಣಾಗಿದ್ದೇನೆ. ನನ್ನ ಹಳೆಯ ಸ್ವಭಾವದಿಂದಲೂ ನಾನು ಬೇರ್ಪಟ್ಟಿದ್ದೇನೆ. ಶಿವತಂದೆಗೆ ಸಂಬಂಧಿಸದ ಎಲ್ಲವನ್ನೂ ನಾನು ತ್ಯಜಿಸುತ್ತೇನೆ. ನಾನು ಹೃದಯದಲ್ಲಿ ಹಗುರ ಮತ್ತು ಸಂತೋಷವನ್ನು ಅನುಭವಿಸುವ ದೇವತೆ. ನಾನು ನನ್ನ ಆತ್ಮಕ್ಕೆ ಶಕ್ತಿ ನೀಡುವವರ ಸಂಗತಿಯನ್ನು ಆಯ್ಕೆ ಮಾಡುತ್ತೇನೆ, ನನ್ನ ಶಕ್ತಿಯನ್ನು ಕ್ಷೀಣಗೊಳಿಸುವವರನ್ನು ಅಲ್ಲ.
ನಾನು ಯಾವಾಗಲೂ ಸತ್ಯದ ಸಹವಾಸವನ್ನು ಆರಿಸಿಕೊಳ್ಳುತ್ತೇನೆ. ನಾನು ತಂದೆಯ ಪ್ರಬಲ ಸಹವಾಸದಲ್ಲಿರುತ್ತೇನೆ. ದೇವರ ಉನ್ನತ ಸಹವಾಸದ ಕಂಪನಗಳನ್ನು ನಾನು ಹೀರಿಕೊಳ್ಳುತ್ತೇನೆ. ನನ್ನ ಆತ್ಮವನ್ನು ಉನ್ನತೀಕರಿಸುವ ಸಹವಾಸವನ್ನು ನಾನು ಆರಿಸಿಕೊಳ್ಳುತ್ತೇನೆ, ಅದನ್ನು ಬರಿದಾಗಿಸುವುದಿಲ್ಲ. ನಾನು ದೈವಿಕ ಆಲೋಚನೆಗಳು ಮತ್ತು ದೈವಿಕ ಆತ್ಮಗಳಿಂದ ಸುತ್ತುವರೆದಿದ್ದೇನೆ. ನಾನು ಜನಪ್ರಿಯತೆಗಿಂತ ಶುದ್ಧತೆಯನ್ನು ಆರಿಸಿಕೊಳ್ಳುತ್ತೇನೆ. ಶಿವ ತಂದೆಯ ಸಹವಾಸದಲ್ಲಿ ನಾನು ಏಕಾಂತತೆಯನ್ನು ಆನಂದಿಸುತ್ತೇನೆ. ನಾನು ನನ್ನ ಸುತ್ತಲೂ ಆಧ್ಯಾತ್ಮಿಕ ವಾತಾವರಣವನ್ನು ಸೃಷ್ಟಿಸುತ್ತೇನೆ. ನಾನು ಉನ್ನತ ಆತ್ಮಗಳ ಸಹವಾಸದಲ್ಲಿ ಸಂತೋಷವನ್ನು ಕಾಣುತ್ತೇನೆ. ನಾನು ದೇವತೆಗಳ ಸಹವಾಸದ ಮೂಲಕ ಸದ್ಗುಣಗಳನ್ನು ಹೀರಿಕೊಳ್ಳುತ್ತೇನೆ. ನಾನು ಲೌಕಿಕ ಆತ್ಮಗಳ ಪ್ರಭಾವದಿಂದ ನನ್ನ ಮನಸ್ಸನ್ನು ರಕ್ಷಿಸುತ್ತೇನೆ. ಬಾಬಾಗೆ ಹತ್ತಿರವಿರುವವರಿಗೆ ನಾನು ಹತ್ತಿರವಾಗಿರುತ್ತೇನೆ. ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸುವ ಆತ್ಮಗಳ ಕಡೆಗೆ ನಾನು ಆಕರ್ಷಿತನಾಗುತ್ತೇನೆ. ಆಧ್ಯಾತ್ಮಿಕ ಸಹೋದರರ ಸಹವಾಸದಲ್ಲಿ ನಾನು ಶಕ್ತಿಯನ್ನು ಕಂಡುಕೊಳ್ಳುತ್ತೇನೆ. ನಾನು ಗಾಸಿಪ್ ಮತ್ತು ವ್ಯರ್ಥ ಮಾತುಗಳನ್ನು ಸಂಪೂರ್ಣವಾಗಿ ತಪ್ಪಿಸುತ್ತೇನೆ. ನಾನು ಪರಮಾತ್ಮನ ಸಹವಾಸದಲ್ಲಿ ವಿಲೀನನಾಗಿರುತ್ತೇನೆ. ನಾನು ಪರಮಾತ್ಮನ ಕಂಪನಗಳೊಂದಿಗೆ ಸಂಪರ್ಕದಲ್ಲಿರುತ್ತೇನೆ. ನಾನು ಅತ್ಯಂತ ಶ್ರೇಷ್ಠ ಮಾರ್ಗದರ್ಶಕನ ಸಹವಾಸದಲ್ಲಿದ್ದೇನೆ. ನಾನು ಶುದ್ಧ ಸಹವಾಸದ ಮೂಲಕ ಶಿವ ತಂದೆಯ ಪ್ರೀತಿಯಿಂದ ಸುತ್ತುವರೆದಿದ್ದೇನೆ. ನನ್ನ ಬುದ್ಧಿಶಕ್ತಿಯನ್ನು ದೈವಿಕ ಜ್ಞಾನದಿಂದ ತುಂಬಿರಿಸಿಕೊಳ್ಳುತ್ತೇನೆ. ನನ್ನ ಸಹವಾಸವು ಶಾಂತಿ ಮತ್ತು ಆಧ್ಯಾತ್ಮಿಕ ಅನುಗ್ರಹವನ್ನು ಹೊರಸೂಸುತ್ತದೆ. ನನ್ನ ಉಪಸ್ಥಿತಿಯ ಮೂಲಕ ಇತರರು ದೈವಿಕ ಪ್ರೀತಿಯನ್ನು ಅನುಭವಿಸುತ್ತಾರೆ. ನನ್ನ ಸಂಬಂಧಗಳು ಪವಿತ್ರವಾಗಿವೆ, ಅಲ್ಲಿ ದೈವಿಕ ಗುಣಗಳು ಹೊಳೆಯುತ್ತವೆ. ನಾನು ಒಳ್ಳೆಯ ಸಹವಾಸದ ಬಲದ ಮೂಲಕ ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ. ನಾನು ಭೇಟಿಯಾಗುವ ಪ್ರತಿಯೊಬ್ಬರಿಗೂ ಒಳ್ಳೆಯ ಸಹವಾಸದ ಉಡುಗೊರೆಯನ್ನು ನೀಡುತ್ತೇನೆ.
ಇತರರೊಂದಿಗೆ ಇರುವಾಗ ನಾನು ಯಾವಾಗಲೂ ದೈವಿಕ ಗುಣಗಳನ್ನು ಉಳಿಸಿಕೊಳ್ಳುತ್ತೇನೆ. ನಾನು ಉನ್ನತ ಸಹವಾಸವನ್ನು ಆರಿಸಿಕೊಳ್ಳುವ ಮೂಲಕ ನನ್ನ ಆಧ್ಯಾತ್ಮಿಕ ಹಂತವನ್ನು ರಕ್ಷಿಸುತ್ತೇನೆ. ನಾನು ಆತ್ಮಪ್ರಜ್ಞೆಯ ಸಹವಾಸದಲ್ಲಿ ವಿನಮ್ರ ಮತ್ತು ಹಗುರವಾಗಿರುತ್ತೇನೆ. ನಾನು ನನ್ನ ಕಂಪನಗಳ ಮೂಲಕ ನನ್ನ ಸುತ್ತಮುತ್ತಲಿನ ಪ್ರದೇಶಗಳನ್ನು ನಿರಂತರವಾಗಿ ಉನ್ನತೀಕರಿಸುತ್ತೇನೆ. ನಾನು ಶಿವ ತಂದೆಯ ದೈವಿಕ ಸೇವೆಯ ಸಾಧನ. ನಾನು ಉನ್ನತ ಕಂಪನಗಳು ಮತ್ತು ಆಲೋಚನೆಗಳ ಮೂಲಕ ಸೇವೆ ಮಾಡುತ್ತೇನೆ. ನಾನು ಕತ್ತಲೆಯಲ್ಲಿರುವ ಆತ್ಮಗಳಿಗೆ ಬೆಳಕು ಮತ್ತು ಭರವಸೆಯನ್ನು ತರುತ್ತೇನೆ. ನಾನು ಶುದ್ಧರಾಗುವ ಮೂಲಕ ಜಗತ್ತಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ಶಕ್ತಿಯುತ ದೃಷ್ಟಿಯ ಮೂಲಕ ಸೇವೆ ಮಾಡುತ್ತೇನೆ. ನಾನು ಹೋದಲ್ಲೆಲ್ಲ ಸದ್ಗುಣಗಳ ಸುಗಂಧವನ್ನು ಹರಡುತ್ತೇನೆ. ನಾನು ಅಲೆದಾಡುವ ಆತ್ಮಗಳಿಗೆ ದೀಪಸ್ತಂಭ. ಶಿವ ತಂದೆಯ ಸ್ಮರಣೆಯಲ್ಲಿ ಉಳಿಯುವ ಮೂಲಕ ನಾನು ಆತ್ಮಗಳನ್ನು ಉದ್ಧರಿಸುತ್ತೇನೆ. ನಾನು ನನ್ನ ದೈವಿಕ ಪಾತ್ರದಲ್ಲಿ ಉಳಿಯುತ್ತೇನೆ. ನಾನು ಪ್ರತಿಯೊಂದು ಆಲೋಚನೆ, ಮಾತು ಮತ್ತು ಕಾರ್ಯದ ಮೂಲಕ ಸೇವೆ ಮಾಡುತ್ತೇನೆ. ನಾನು ನನ್ನ ಸ್ಥಿರತೆ ಮತ್ತು ಪರಿಶುದ್ಧತೆಯ ಮೂಲಕ ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ. ನಾನು ನನ್ನ ಆಧ್ಯಾತ್ಮಿಕ ರಾಜಮನೆತನದ ಮೂಲಕ ತಂದೆಯನ್ನು ಬಹಿರಂಗಪಡಿಸುತ್ತೇನೆ. ನಾನು ನನ್ನ ನಡವಳಿಕೆಯ ಮೂಲಕ ಇತರರನ್ನು ಶಿವ ತಂದೆಯ ಮಕ್ಕಳನ್ನಾಗಿ ಮಾಡುತ್ತೇನೆ. ನಾನು ಜಗತ್ತಿಗೆ ಶಾಂತಿಯ ಕಂಪನಗಳನ್ನು ದಾನ ಮಾಡುತ್ತೇನೆ. ನಾನು ಆತ್ಮಪ್ರಜ್ಞೆಯ ಮಾತಿನ ಮೂಲಕ ಸೇವೆ ಮಾಡುತ್ತೇನೆ. ನಾನು ದೇವರ ಸಾಧನವಾಗಿ ವಾತಾವರಣವನ್ನು ಶುದ್ಧೀಕರಿಸುತ್ತೇನೆ. ನಾನು ಶಿವ ತಂದೆಯ ಸ್ಮರಣೆಯ ಮೂಲಕ ಜಗತ್ತನ್ನು ಗುಣಪಡಿಸುತ್ತೇನೆ. ನಾನು ಸನ್ನಿವೇಶಗಳ ಪ್ರಬಲ ಪರಿವರ್ತಕ. ನಾನು ಇತರರನ್ನು ದೈವಿಕ ಗುಣಗಳಲ್ಲಿ ಉಳಿಯಲು ಪ್ರೇರೇಪಿಸುತ್ತೇನೆ. ನಾನು ಅಹಂಕಾರ ಅಥವಾ ನಿರೀಕ್ಷೆಯಿಲ್ಲದೆ ಸೇವೆ ಮಾಡುತ್ತೇನೆ.
ದುರ್ಬಲ ಆತ್ಮಗಳಿಗೆ ನಾನು ನಿರಂತರವಾಗಿ ಶಕ್ತಿ ನೀಡುತ್ತೇನೆ. ನನ್ನನ್ನು ವಿರೋಧಿಸುವವರಿಗೂ ನಾನು ಶುಭ ಹಾರೈಸುತ್ತೇನೆ. ನಾನು ಪ್ರತಿ ಆತ್ಮಕ್ಕೂ ಶಿವತಂದೆಯ ಪ್ರೀತಿಯನ್ನು ಪಸರಿಸುತ್ತೇನೆ. ನಾನು ನಮ್ರತೆ ಮತ್ತು ದೈವತ್ವದಿಂದ ಸೇವೆ ಮಾಡುತ್ತೇನೆ. ನಾನು ಶುದ್ಧ ಹೃದಯ ಮತ್ತು ದಣಿವರಿಯದ ಪ್ರಯತ್ನದಿಂದ ಸೇವೆ ಮಾಡುತ್ತೇನೆ. ನಾನು ಪ್ರತಿಯೊಂದು ಚರ್ಚೆಯಲ್ಲೂ ಸತ್ಯದ ಬೀಜಗಳನ್ನು ಬಿತ್ತುತ್ತೇನೆ. ನಾನು ನನ್ನ ಉನ್ನತ ಹಂತದ ಮೂಲಕ ವಿಶ್ವದಾನಿ. ನಾನು ನಿರಂತರವಾಗಿ ಇತರರನ್ನು ತಂದೆಯ ಹತ್ತಿರ ತರುತ್ತೇನೆ. ನಾನು ಶಿವತಂದೆಯ ಸತ್ಯದ ದೈವಿಕ ಸಂದೇಶವಾಹಕ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.